ನನ್ನ ಪತ್ರಕರ್ತ ಮಿತ್ರರೇ, ಇವತ್ತು ಅರಸೀಕೆರೆ ನಗರಸಭೆಯಲ್ಲಿ ಸನ್ಮಾನ್ಯ ಅಧ್ಯಕ್ಷರು ಮತ್ತು ಪೌರಾಯುಕ್ತರು ಹಾಗೆ ಕೆಲಸ ಜೊತೆಗೆ ಕೆಲವು ಅಧಿಕಾರಿಗಳು ಶಾಮೀಲಾಗಿ ಏನು ಅಕ್ರಮಗಳನ್ನ ಮಾಡ್ತಿದ್ದಾರೆ ಅದನ್ನ ನಾನಿವತ್ತು ನಿಮ್ಮ ಗಮನಕ್ಕೆ ತರೋದಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ಹತ್ತು ಲೇಔಟ್ಗಳನ್ನ ನಾವು ಲೇಔಟ್ ಮಾಡಿರುವಂತಹ ಕಾಮಗಾರಿಗಳು ಸರಿ ಇಲ್ಲ ಅಂತೇಳಿ ಏನ್ ದೂರನ್ನ ಕೊಟ್ಟಿದ್ವಿ, ಅದನ್ನ ಮೀರಿ ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ತಂದು ಅವುಗಳ ಖಾತೆ ರಿಲೀಸ್ ಮಾಡೋಕ್ಕೆ ಹೊರಟಂತ ಸಂದರ್ಭದಲ್ಲಿ ನಾವು ಅದನ್ನ ಪ್ರಶ್ನಿಸಿ ಮಾನ್ಯ ಲೋಕಾಯುಕ್ತಕ್ಕೆ ಸಲ್ಲಿಸಿದ್ದು ತಮಗೆಲ್ಲ ಗೊತ್ತೇ ಇದೆ. ಅದಾದ ನಂತರ ನಮ್ಮ ಕಮಿಷನರ್ ಅವರು ಮತ್ತು ಇಂಜಿನಿಯರ್ಗಳು ಸ್ಥಳ ಪರಿಶೀಲನೆ ಮಾಡಿ, ಹೌದು ಇದರಲ್ಲಿ ಕಾನೂನು ತೊಡಕಿದೆ, ಕೆಲವು ತಾವು ಬಂದಿದ್ರಿ, ಪತ್ರಕರ್ತ ಮಿತ್ರರು ಬಂದಿದ್ರು, ಅಲ್ಲಿ ನಾವು ನಮಗೆ ತೋರಿಸಿದ್ವಿ. ಮೂವತ್ತಡಿ ರಸ್ತೆ ಮಾಡೋ ಕಡೆ ಇಪ್ಪತ್ತೈದು ಅಡಿ ಮಾಡಿದ್ರು, ಚರಂಡಿಗಳು ಅವೈಜ್ಞಾನಿಕವಾಗಿ ಕೂಡಿದ್ದು, ಪಾರ್ಕ್ ಮತ್ತೆ ಸಿ ಎ ಜಾಗಗಳಿಗೆ ಟೆನ್ಷನ್ ಆಗ್ತಾ ಇರುವಂತದ್ದು, ಈ ತರ ಕೆಲವು ನ್ಯೂನತೆಗಳನ್ನ ನಾವೆಲ್ಲ ತಮ್ಮ ಗಮನಕ್ಕೆ ತಂದಿದ್ವಿ. ಇದಾದ್ಮೇಲೆ ಏನ್ ಮಾಡಿದ್ದಾರೆ, ಎಲ್ಲ ಲೇಔಟ್ ದಾರರಿಗೂ ಕಮಿಷನರ್ ಅವರು ಮತ್ತೆ ಇಂಜಿನಿಯರ್ ಅವರು ಸೇರಿ ನಿಮ್ಮ ವಾರ್ಡ್ ಅಲ್ಲಿ ನಿಮ್ಮ ಲೇಔಟ್ ಅಲ್ಲಿ ಏನೇನ್ ಕೆಲಸ ಆಗ್ಬೇಕು ಅನ್ನೋದನ್ನ ಇದನ್ನ ಕೊಟ್ಟಿದ್ದಾರೆ. ಏನಾಗಿಲ್ಲ, ಯಾಕೆ ಅರ್ಧಕ್ಕೆ ನಿಲ್ಸಿಲ್ಲ, ಚರಂಡಿ ನಿರ್ಮಾಣ ಆಗಿರ್ಬೋದಾಗಿತ್ತು, ಇಂಟರ್ಲಾಕ್ ಅಳವಡಿಸಿಲ್ಲ, ಈ ತರ ಕರ್ಬ್ ಸ್ಟೋನ್ ಅಳವಡಿಸಿಲ್ಲ, ಈ ತರ ಏನೇನ್ ಮಾಡ್ಬೇಕು, ಚರಂಡಿ ಎಷ್ಟ್ ಮೀಟರ್ ಬೇಕಿತ್ತು, ಎಷ್ಟ್ ಮೀಟರ್ ಇದೆ, ಇದನ್ನ ಸರಿಪಡಿಸಿ ಅಂತ ನ್ಯೂನತೆಗಳನ್ನ ಸರಿಪಡಿಸಿ ಅನ್ನೋದಕ್ಕೆ ಲೇಔಟ್ ಮಾಲೀಕರಿಗೆ ನೋಟಿಸ್ ಕೊಟ್ಟಿದ್ದಾರೆ. ಅಲ್ಲಿಗೆ ನಾವು ನಡೆಸಿದಂತ ಹೋರಾಟಕ್ಕೆ ಜಯ ಸಿಕ್ಕಿದೆ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೀವಿ. ಯಾಕೆ ಅಂದ್ರೆ ಇವತ್ತು ಒಬ್ಬ ಕನಸನ್ನ ಕಟ್ಕೊಂಡು ನಾನು ಮನೆ ಕಟ್ಕೋಬೇಕು ಅನ್ನೋ ಒಂದು ಕನಸಿನೊಂದಿಗೆ ತಗೊಂಡಂತ ನಿವೇಶನಗಳಲ್ಲಿ ಇವತ್ತು ಅರಸೀಕೆರೆಯಲ್ಲಿ ಹೇಳ್ಬಾರ್ದು ಆ ತರ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕರೆಂಟ್ ಇಲ್ಲ, ನೀರಿಲ್ಲ, ರಸ್ತೆ ಇಲ್ಲ, ಹಾವುಗಳೆಲ್ಲ ಮನೆಯೊಳಗೆ ಹೋಗುವಂತ ಪರಿಸ್ಥಿತಿ ಇದೆ. ಅಂತ ಪರಿಸ್ಥಿತಿನಲ್ಲಿ ನಾವು ನಡೆಸಿದಂತ ಪ್ರಥಮ ಹೋರಾಟಕ್ಕೆ ಜಯ ಸಿಕ್ಕಿದೆ.
ಆಮೇಲೆ ಈಗೇನು ಈ ನ್ಯೂನ್ಯತೆಗಳನ್ನ ಸರಿಪಡಿಸಿ ಅಂತ ಕೊಟ್ಟಿದ್ದಾರೆ. ಇದನ್ನೇನ್ ಮಾಡ್ತಾ ಇದ್ದಾರೆ ಈಗ ಅಂದ್ರೆ, ಇದನ್ನ ನ್ಯೂನ್ಯತೆಗಳನ್ನ ಸರಿಪಡಿಸಿದೀವಿ ಅಂತ ಹೇಳಿ ಓನರ್ ಏನ್ ಲೇಔಟ್ ಮಾಲೀಕರ ಹತ್ರ ಒಂದ್ ಲೆಟರ್ ತಗೊಳ್ಳೋದು, ಮತ್ತೆ ಈಗ ಬರೋ ಮೀಟಿಂಗ್ ಅಲ್ಲಿ ಇಟ್ಬಿಟ್ಟು ಎಲ್ಲ ಸರಿಪಡಿಸಿದೀವಿ ಅನ್ನೋದನ್ನ ಮಾಡ್ಬಿಟ್ಟು ಖಾತೆ ರಿಲೀಸ್ ಮಾಡೋದಕ್ಕೂ ಹೊರಟಿದ್ದಾರೆ. ಇದಕ್ಕೆ ನಾನು ಅಧಿಕಾರಿಗಳಿಗೆ, ಕಮಿಷನರ್ಗಳಿಗೆ ಮತ್ತೆ ಇಂಜಿನಿಯರ್ ಎ ಡಬಲ್ ಇಂಜಿನಿಯರ್ಗಳಿಗೆ ನಾನು ಈ ಮೂಲಕ ಎಚ್ಚರಿಕೆನಾದ್ರೂ ಅನ್ಕೊಳ್ಳಿ, ಮನವಿನಾದ್ರು ಅನ್ಕೊಳ್ಳಿ, ಪರಿಪೂರ್ಣವಾಗಲೇ ನೀವೇನಾದ್ರೂ ಖಾತೆಯನ್ನ ರಿಲೀಸ್ ಮಾಡಿದ್ರೆ ಈಗಾಗಲೇ ಮಾನ್ಯ ಲೋಕಾಯುಕ್ತದಲ್ಲಿದೆ, ನೀವೆಲ್ಲ ಸಸ್ಪೆಂಡ್ ಆಗಿ ಮನೆಗೆ ಹೋಗೋವರೆಗೂ ನಾವು ಹೋರಾಟ ಮಾಡ್ತೀವಿ ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇನ್ನೊಂದು ಏನು, ನಮ್ಮ ಸನ್ಮಾನ್ಯ ನಗರಸಭಾ ಅಧ್ಯಕ್ಷರು ಅವರ ಮತ್ತು ಅವರ ಕುಟುಂಬದ ಹೆಸರಲ್ಲಿ ಬೈರ್ನಾಥ್ನಹಳ್ಳಿಯಲ್ಲಿ ಹದ್ನಾಲ್ಕು ಎಕರೆ ಜಮೀನಿದೆ. ಜಮೀನ್ ತಗೊಂಡು ಆ ಜಮೀನಿಗೆ ಅನುಕೂಲ ಆಗ್ಲಿ ಅಂತೇಳಿ ಬೀದಿ ದೀಪಗಳನ್ನ ಅಳವಡಿಸೋದಿಕ್ಕೆ ಹೊರಟಿದ್ದಾರೆ.
ಯಾರ ಹೆಸರಲ್ಲಿ ಅದು?
ಅದು ಅವ್ರ ಫ್ಯಾಮಿಲಿ ಹೆಸರಲ್ಲಿ, ಅವ್ರ ಫುಲ್ ಅವ್ರ ಫ್ಯಾಮಿಲಿ ಹೆಸರಲ್ಲಿದೆ.
ದೊಡ್ಡದೊಂದು ಬ್ರಿಡ್ಜ್ ಮಾಡಿದ್ದಾರೆ ಗೌರ್ಮೆಂಟ್ ಇಂದ.
ಇದನ್ನೇನ್ ಮಾಡಿದ್ದಾರೆ ಇವರು, ಅಧ್ಯಕ್ಷರ ಕೂತ ಒಂದು ತಿಂಗಳಿಗೆ ಮೀಟಿಂಗ್ ಕರೀತಾರೆ. ಅದರಲ್ಲಿ ವಿಷಯ ನಂಬರ್ ಐವತ್ತೈದನ್ನ ಇಟ್ಟು ನಗರಸಭಾ ವ್ಯಾಪ್ತಿಯ ಗರುಡಗಿರಿ ರಸ್ತೆಯಲ್ಲಿ ಬಾಟಲ್ ನಾಗರಾಜ್ ಅವರ ಮನೆಯಿಂದ ಎಸ್ ಟಿ ಪಿ ಪ್ಲಾಂಟ್ ವರೆಗೆ ಬೀದಿ ದೀಪಗಳನ್ನ, ನಿಯಂತ್ರಣ ತಂತಿಯನ್ನ ಮತ್ತೆ ಎಲ್ ಇ ಡಿ ದೀಪಗಳನ್ನ ಅಳವಡಿಸುವ ವಿಚಾರ ಅಂತೇಳಿ ಇದ್ ಮಾಡ್ತಾರೆ. ಆವಾಗ ನಾವು ಇದಕ್ಕೆ ಏಳು ಜನ ವಿರೋಧ ಬರ್ಸಿದ್ವಿ. ನಮ್ಮ ಜೊತೆ ಇದ್ದಂತ ಏಳು ಜನ ಇದಕ್ಕೆ ವಿರೋಧ ಬರ್ಸಿದೀವಿ. ಅದನ್ನ ವಿರೋಧನೂ ಬರ್ಕೊಳ್ಳದೆ ಚರ್ಚಿಸಲಾಯಿತು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ನಗರಸಭಾ ನಿಧಿಯಲ್ಲಿ ಆರ್ಥಿಕ ಪರಿಸ್ಥಿತಿಗೆ ಅನುಗುಣವಾಗಿ ಬೀದಿ ದೀಪಗಳ ನಿಯಂತ್ರಣ ಮತ್ತು ತಂತಿ ಅಳವಡಿಸಿ ಎಲ್ ಇ ಡಿ ದೀಪಗಳನ್ನು ಅಳವಡಿಸಬೇಕಂತ ಸರ್ವಾನುಮತದಿಂದ ತೀರ್ಮಾನ ಆಯಿತು ಅಂತ ಅವರ ರೆಸಲ್ಯೂಷನ್ ಬರ್ಕೊಂಡಿದ್ದಾರೆ. ನಾನು ಅಧ್ಯಕ್ಷ ಕೂತಾಗ ಏನ್ ರೆಸಲ್ಯೂಷನ್ ಇವತ್ತೇ ಬೇಕು ನನಗೆ, ಈ ಕ್ಷಣನೇ ಬೇಕು ಅಂತ ಬರ್ಸ್ಕೊಂಡು ತಗೊಂಡೋಗಿದ್ದಾರೆ. ಇವರು ಒಂದ್ ತಿಂಗಳಾದ್ಮೇಲೆ ಅವ್ರಿಗೆ ಬೇಕಾದಂಗೆ ರೆಸಲ್ಯೂಷನ್ ಬರ್ಕೊಂಡಿದ್ದಾರೆ. ನಾನು
ಲೈಟ್ ಹಾಕ್ಬೇಕು ಅಂತ ಹೇಳೋದು.
ಅದೇ ಹೇಳ್ತೀನಿ, ಅದನ್ನ ಹೇಳ್ತೀನಿ. ಈಗ ಇದೇನಾಗಿದೆ, ಇದಕ್ಕೆ ಬರೀ ಐದು ಲಕ್ಷ ರೂಪಾಯಿ ಅಂತೇಳಿ ಅವಾಗ ಎಸ್ಟಿಮೇಟ್ ಮಾಡ್ಕೊಂಡಿದ್ದಾರೆ, ಐದು ಆರ ಮಾಡ್ಕೊಂಡಿದ್ದಾರೆ.
ಅಲ್ಲ, ಅದು ನಗರಸಭೆ ವ್ಯಾಪ್ತಿಗೆ ಬರುತ್ತಾ?
ಬರಲ್ಲ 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 ಬರಲ್ಲ.
ಅಲ್ಲಿದ್ದಲ್ಲ, ಅಲ್ಲಿವರೆಗೂ ಬರುತ್ತಾ? ಅದು ನಿಮ್ಗೆ ನಿಮ್ದು
ಆದ್ರೂ ಈಗ ಅದನ್ನ ಎಸ್ಟಿಮೇಟ್ ಮಾಡಿಸಿದ್ದಾರೆ, ಇಪ್ಪತ್ತೈದು ಲಕ್ಷ ರೂಪಾಯಿ ಎಸ್ಟಿಮೇಟ್ ಮಾಡಿಸಿದ್ದಾರೆ. ಯಾರ ಅಪ್ಪನ ಮನೆ ದುಡ್ಡಿಲ್ಲ, ನಗರಸಭಾ ನಿಧಿ, ಜನರ ತೆರಿಗೆ ಕಟ್ಟಿರೋ ದುಡ್ಡಲ್ಲೇ ಮೋಜು ಮಸ್ತಿ ಮಾಡಕ್ ಹೊರಟಿದಾರಲ್ಲ ಇವರು. ಇವ್ರಿಗೆ ಯಾರು ಹೇಳೋರ್ ಕೇಳೋರಿಲ್ವಾ?
ಆ ನಾನು ಈ ಮೂಲಕ ಮತ್ತೆ ಕಮಿಷನರ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇದು ಎಷ್ಟೋ ಇನ್ನೂ ಎಷ್ಟೋ ಹೊಸ ಹೊಸ ಲೇಔಟ್ಗಳಲ್ಲಿ ಬೀದಿ ದೀಪಗಳೇ ಇಲ್ಲ, ರಾತ್ರಿ ಹೊತ್ತು ಕತ್ಲಲ್ಲಿ ಜನ ವಾಸ ಮಾಡ್ತಿದ್ದಾರೆ. ಅಂತ ಕಡೆ ಬೀದಿ ದೀಪ ಅಳವಡಿಸಿದ್ರೆ ಯಾರೋ ಒಬ್ಬ ವ್ಯಕ್ತಿಯ ಮೆಚ್ಚಕ್ಕೋಸ್ಕರ, ಅವ್ರ ಮನೆ ಉದ್ಧಾರ ಮಾಡೋದಕ್ಕೋಸ್ಕರ ಇವತ್ತು ನೀವು ಇದು ಮಾಡಕ್ ಹೊರಟಿದ್ದೀರಲ್ಲ, ಇದು ಸರಿನಾ ಅಂತೇಳಿ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ಹಾಗೆ ಇದನ್ನ ಏನಾರು ವರ್ಕ್ ಆರ್ಡರ್ ಕೊಟ್ಟು ಕೆಲಸ ಮಾಡಿಸಿದ್ರೆ ಅದೇ ಜಾಗದಲ್ಲಿ ಸು ನಮ್ಮ ನಾಯಕರಾದಂತ ಎನ್ ಆರ್ ಸಂತೋಷ್ ಅವ್ರ ಜೊತೆ ಅದೇ ಜಾಗದಲ್ಲಿ ಧರಣಿನೂ ಕೂರ್ತೀವಿ ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇದು ಅದೇ ಯಾರ್ದೋ ಅವ್ರ ಲೇಔಟ್ ಅವ್ರು ಉದ್ಧಾರ ಮಾಡ್ಕೊಳಕ್ ಮಾಡಕ್ ಹೊರಟಿರುವಂತ ಕೆಲಸ. ಆಮೇಲೆ ಹ್ಮ್
ನೀವು ಹೇಳ್ದಂಗೆ ಮಲ್ಲೇಶ್ವರ ನಗರ ಎಷ್ಟು ವರ್ಷ ಆಯ್ತಾಗಿ, ಮೊನ್ನೆ ಬೆಟ್ಟದಿಂದ ಬರ್ತಾ ಇದೀವಿ, ಅಲ್ಲಿ ಏನು ಇಲ್ಲ, ರಸ್ತೆ ಇಲ್ಲ,
ಹ್ಞೂ ಸರ್, ಹೌದು, ಲೈಟೇ ಇಲ್ಲ. ಹೌದು,
ಅಲ್ಲ, ವಾರ್ಡ್ ಅಲ್ಲಿ ಇರೋರ್ಗೆ ಅಲ್ಲಿ ಕತ್ಲೆ ಆಗಿದೆ.
ಏನೂ ಇಲ್ಲ. ನಾನು ಹಿಂಗ್ ಹಿಂಗ್ ಹಿಂಗುಂಡ ಅಂತ ನೆನೆ ನೋಡಿದ್ದು.
ಒಂದ್ ಡಿ ಪಿ ಕೊಡಿ ಅಂದ್ರೆ ಡಿ ಪಿ ಕೊಡಕ್ ಆಗ್ತಿಲ್ಲ. ನೋಡಿ ಇಲ್ಲಿ ಬಡವರು ಫಲಾನುಭವಿಗಳು ಯಾವ ರೀತಿ ತೊಂದ್ರೆಯಲ್ಲಿ ಇದಾರಂತ.
ಪ್ರಿಯದರ್ಶಿ ರೋಡ್ ಒಂದ್ಬಿಟ್ರೆ ಯಾವ್ದಕ್ಕೂ ಲಿಂಕ್ ಇಲ್ಲ ಅಲ್ಲಿ, ಸುತ್ಕೊಂಡು ಅಲ್ಲಿಂದಾನೆ ಬರ್ಬೇಕು.
ಇದೇ ಇ- ಉ- ಇದೇ ಇಪ್ಪತ್ತೈದು ಲಕ್ಷ ರೂಪಾಯಿಗೆ ಲೈಟ್ ತರಿಸಿದ್ರೆ ಇಡೀ ಅರಸೀಕೆರೆನೆ ಬೆಳಕು ಕೊಡ್ಬೋದು.
ಆ ಆ
ಈ ಕೆಲಸ ಮಾಡಿ, ಅದ್ ಬಿಟ್ಟು ಈ ತರ ನಿಮ್ಮ
ತಿರುಪತಿ ರಸ್ತೆಯಲ್ಲಿ ಹೋಗಿರೋ ಇವೇ ಕಂಬಗಳು ಏನು ಲೈಟ್ ಇಲ್ಲ.
ಫಲಾನುಭವಿ ವಾಸ ಇರೋ ಕಡೆ ಕೊಡಿ.
ತಿರುಪತಿ ರಸ್ತೆ ಸರಿಯಾಗಿ ಲೈಟ್ ಉರಿಯಲ್ಲ,
ಇಲ್ಲ, ಕಮಿಷನರ್ಗೆ ಇದೆಲ್ಲ ಅರ್ಥ ಆಗಿಲ್ಲ ಸರ್.
ಬಾಟ್ಲಿ ನಾಗರಾಜ್ ಅವ್ರ ಮನೆಯಿಂದ ಅಲ್ಲಿವರೆಗೂ ಒಂದ್ ಮನೆ ಇಲ್ಲ.
ಕಮಿಷನರ್
ಒಂದು ಮನೆ ಇಲ್ಲ.
ಬಾಟ್ಲಿ ಅಲ್ಲ, ಬಾಟ್ಲಿ ನಾಗರಾಜ್ ಮನೆಯಿಂದ ಆ ಇದೆಯಲ್ಲ ಪ್ಲಾಂಟ್, ಪ್ಲಾಂಟಿಗೆ ಒಳಗಡೆ ಬೇಕಂದ್ರೆ ಒಂದ್ ಎರಡು ಮೂರು ಲಕ್ಷ ರೂಪಾಯಿ ಮಾಡ್ಕೋಬಹುದು.
ಅಲ್ಲಿ ದಾಸನ್ ಒಂದೇ ಮನೆ ಇರೋದು, ಯಾರ್ದು ಇಲ್ಲ.
ಹಾ, ಯಾರು ಇಲ್ಲಪ್ಪ. ಇಪ್ಪತ್ತೈದು ಲಕ್ಷ ಅಂದ್ರೆ ಬರೀ ಆರ್ ಲಕ್ಷ ರೂಪಾಯಿ ಆದ್ರೂ ಇದ್ ಮಾಡ್ಕೊಟ್ಟಿಲ್ಲ
ನಗರಸಭೆ ಕೊಡಲ್ಲ, ಬರಲ್ಲ ನಗರಸಭೆ. ಒಂದು ತಿರುಪತಿ ರಸ್ತೆ ಲೈಟ್ ಉರಿಯೋದೇ ಇಲ್ಲ, ಎಲ್ಲ ಲೈಟೇ ಇಲ್ಲ, ಒಂದು ಕಂಬ ಇದೆ.
ನೋಡಿ. ಕರೆಂಟೇ ಕೊಡ್ತಿಲ್ಲ ಅಲ್ಲಿ ಫಲಾನುಭವಿಗೆ.
ಟಿ ಪಿ
ಇವರ ಲೇಔಟ್ ಇವರ ದಂಧೆ ಮಾಡ್ಕೊಳಕ್ಕೋಸ್ಕರ
ಟಿ ಪಿನೇ ಕೊಡಲ್ಲ.
ಈಗ ಇಲ್ಲಿ ಕೊಟ್ಟಿಲ್ಲ ನೋಡಿ. ಇಲ್ಲಿ ಇದು ಶಾಂಕ್ಷನ್ ಮಾಡ್ಕೊಟ್ಟಿದ್ದಾರೆ, ಮೀಟಿಂಗ್ ಅಲ್ಲಿ ಮಾಡಿಲ್ಲ. ಇವರ ಶಾಸಕರೇ ಕೊಡ್ಸಿರೋ ಲೆಟರ್. ಈಗ ಇವರು ಸುನೀಲ್ ಇಂಜಿನಿಯರ್ ಅವರೆಲ್ಲ ಮಾಡಿದ್ದಾರೆ ನೋಡಿ.
ನಗರಸಭೆ ದುರಾಡಳಿತ ಖಂಡಿಸಿ ಹೋರಾಟ ಸರ್.
ನಾನು ಮಾತಾಡ್ತೀನಿ, ನೀವು ಆಮೇಲೆ ಮಾತಾಡಿ.
ಸರ್, ನಗರಸಭೆ ದುರಾಡಳಿತ ಖಂಡಿಸಿ ಪ್ರತಿಭಟನೆ ಹೋರಾಟ.
ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ ಮಾಡ್ತೀನಿ. ಆಮೇಲೆ ನಿನ್ನೆ ನನ್ನ ಶಾಸಕರು ಇದರಲ್ಲಿ ಕೆಂಗಲ್ ಸಿದ್ದೇಶ್ವರ ದೇವಸ್ಥಾನದಲ್ಲಿ ಈ ಸ್ವತ್ತು ಆಂದೋಲನಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಇದು ಭಾರಿ ಖುಷಿ ಕೊಡುವಂತ ವಿಚಾರ. ಆದ್ರೆ ಮಾತಾಡ್ತಾ ಇರ್ಬೇಕಾದ್ರೆ ಹಿಂದೆ ನಗರಸಭೆಯಲ್ಲಿ ಏನೋ ಇದು ಅಲ್ಲೋಲ ಕಲ್ಲೋಲ ಆಗೋಗ್ಬಿಟ್ಟಿದೆ ಅನ್ನಂಗ್ ಮಾತಾಡಿದ್ದಾರೆ. ಪಾಪ ಶಾಸಕರಿಗೆ ಪಾಪ ಮನಸ್ಥಿತಿ ಸರಿ ಇಲ್ಲ ಅಂತ ಕಾಣುತ್ತೆ. ಅವಾಗೆಲ್ಲ ಈಗ್ಲೂ ಆಗಿದೆ, ಎರಡ್ ತಿಂಗಳು ಮೂರ್ ತಿಂಗಳು ಆಗಿದೆ ಖಾತೆ. ಈ ಪಕ್ಕದಲ್ಲಿ ಕೂತಿರೋ ಕೌನ್ಸಿಲರ್ ಪಾಪ ಕೇಳಿ, ಮೂರ್ ತಿಂಗಳಾಗಿದೆ ಖಾತೆ, ನಾಲ್ಕು ತಿಂಗಳಾಗಿದೆ ಖಾತೆ ಕೊಟ್ಟು, ಇವತ್ತರೆಗೂ ಖಾತೆ ಬದಲಾವಣೆ ಮಾಡಿಲ್ಲ. ಅದಕ್ಕೆ ಉತ್ತರ ಕೊಡಿ ಶಾಸಕರೇ. ಹಿಂದೆ ಆಗಿದ್ದಲ್ಲ, ಹಿಂದೆ ಮಾಡ್ ಮಾಡೋದ ನಾನು ನಾನು ಏನ್ ಮಾಡ್ಬೇಕಾದ್ರೆ ನಾನು ಮಾಡಿದೀನಿ. ಯಾವ ಸಾರ್ವಜನಿಕರಿಗೂ ವಾಪಸ್ ಕಳ್ಸಿಲ್ಲ ನಾನು. ಕೆಲಸ ಆ ರೀತಿ ನಾನು ಮಾಡ್ಕೊಟ್ಟಿದ್ದೀನಿ. ಈಗ ನಿಮ್ಮ ಬಲಗೈ ಬಂಟ ಕೂತಿದಾರಲ್ವಾ, ಅವ್ರ ಕೈಲಿ ನೀವು ಕೆಲಸ ಮಾಡಿಸಿ ಅಂತ ಶಾಸಕರಿಗೆ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ಇದೇ ಇಪ್ಪತ್ತೈದು ಲಕ್ಷ ಏನ್ ಹಾಕಿದಾರಲ್ಲ ಸರ್, ಇದೇ ಇಪ್ಪತ್ತೈದು ಲಕ್ಷನ ನೀವು ಮಸೀದಿ ರೋಡಲ್ಲಿ ಹೋಗಿ ಬನ್ನಿ. ನಾನ್ ಮೊನ್ನೆ ಮಸೀದಿ ರೋಡಲ್ಲಿ ಬರ್ತಾ ಇದ್ದೆ. ನಮಗೂ ಎಲ್ಲಾ ಧರ್ಮಗಳ ಮೇಲೆ ಅಭಿಮಾನ ಇದೆ. ಇವತ್ತು ಮಸೀದಿ ಮುಂದೆ ಹೋದ್ರು ನಾವು ಕೈ ಮುಗಿತೀವಿ. ಅದೇ ಮಸೀದಿ ಮುಂದೆ ಚರಂಡಿ ಉಕ್ಕರಿತೀವಿ. ಮಾನ್ಯ ಅಧ್ಯಕ್ಷರು ವಾರ್ಡು ಚರಂಡಿ ಉಕ್ಕರಿತಾ ಇದೆ. ಯಾಕೆ ಇದು ಅಧ್ಯಕ್ಷರ ಕಣ್ಣಿಗೆ ಕಾಣ್ತಾ ಇಲ್ವಾ? ಅದೇ ಇಪ್ಪತ್ತೈದು ಲಕ್ಷ ನಿಮ್ಮ ಲೇಔಟ್ ಹಾಕಳಕ್ ಕೊಟ್ಟಿದ್ದೀರಲ್ಲ ಸ್ವಾಮಿ, ಅದನ್ನ ಈಗ ರಂಜಾನ್ ಬರ್ತಾ ಇದೆ, ಉಪವಾಸ ಉಪವಾಸ ಇರ್ತಾರೆ ಭಕ್ತರು.
ಅಲ್ಲ, ಚರಂಡಿ ಅಂದ್ರೆ ಒಳ ಚರಂಡಿನ ಇದ ಕರೀತಾರೆ.
ಮೇನ್ ಚರಂಡಿ
ದೊಡ್ಡ ಚರಂಡಿ
ಮೇನ್ ಚರಂಡಿ.
ಮೇನ್ ಚರಂಡಿ ಉಕ್ಕರಿತಿದೆ.
ರೋಡ್ ರೋಡ್
ಓಪನ್ ಓಪನ್ ಇರುತ್ತಲ್ಲ.
ಅಲ್ಲಿ ಶಾದಿ ಮಹಲ್ ಇದೆ, ಸುಮಾರು ಜನ ಮದ್ವೆ ಮಾಡ್ತಾರೆ. ಅದು ನಿಮ್ ಕಣ್ಣಿಗೆ ಕಾಣ್ತಾ ಇಲ್ವಾ?
ಓಪನ್ ಚರಂಡಿ ದೊಡ್ಡ.
ಆ ಚರಂಡಿ ಮಾಡ್ಸೋದಕ್ಕೆ ನಿಮ್ಮ ವಾರ್ಡ್, ಸ್ವಂತ ವಾರ್ಡು ಚರಂಡಿ ಮಾಡಿಸಿ ಫಸ್ಟ್. ಜನ ಮೂಗ್ ಮುಚ್ಕೊಂಡು ಓಡಾಡ್ತೀರ ಅಲ್ಲಿ. ಆ ಕೆಲಸ ಮಾಡಿ. ಅದ್ ಬಿಟ್ಬಿಟ್ಟು ನಿಮ್ಮ ವೈಯಕ್ತಿಕ ಇದನ್ ಮಾಡ್ಕೊಳ್ಳೋದಕ್ಕೆ, ನಿಮ್ಮ ವೈಯಕ್ತಿಕ ಲೇಔಟ್ ಅಲ್ಲಿ ನಿರ್ಮಾಣ ಮಾಡ್ಕೊಳ್ಳೋದಕ್ಕೆ, ನಿಮ್ ಲೇಔಟ್ ಜಾಗಕ್ಕೆ ಬೆಲೆ ಬರ್ಲಿ ಅಂತೇಳಿ ಈ ರೀತಿ ಎಲ್ಲ ಮಾಡ್ಬೇಡಿ ಅಂತ ಹೇಳ್ತಾ ಇನ್ನೊಮ್ಮೆ ದಯವಿಟ್ಟು ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ, ಫಸ್ಟ್ ಆ ಚರಂಡಿ ಮಾಡಿಸಿ ಇಪ್ಪತ್ತೈದು ಲಕ್ಷ ರೂಪಾಯಿ ಅದಕ್ಕೆ ಹಾಕಿ ನಾವೆಲ್ಲ ಸರ್ವಾನುಮತದಿಂದ ನಾವು ಅಂಗೀಕರಿಸ್ತೀವಿ. ಯಾಕೆ ಅಂದ್ರೆ ಮಸೀದಿ ಇದೆ, ಮತ್ತೆ ಶಾದಿ ಮಹಲ್ಗಳಿದೆ ಎರಡು. ಅಲ್ಲಿ ಮದುವೆ ಮಾಡ್ಬೇಕಂದ್ರೆ ಮೂಗು ಮುಚ್ಕೊಂಡು ಓಡಾಡುವಂತ ಪರಿಸ್ಥಿತಿ ಇದೆ. ನೀವು ಈ ಬೇಸಿಗೆ ಬೇರೆ ಬರ್ತಾ ಇದೆ, ದಯವಿಟ್ಟು ನೀವು ಆ ಕೆಲಸ ಮಾಡಿ ಅಂತ ಹೇಳ್ತೀನಿ. ಅದೇ ರೀತಿ ಇದೇ ಡಿ ಸಿ ಅವರೇನ ಬಂದ್ ಹೇಳೋಗ್ಬಿಟ್ರು ಅಂತೇಳಿ ಏಕಾಏಕಿ ನನ್ನ ವಾರ್ಡಲ್ಲಿ ಶಿವಾಲಯದ ರಸ್ತೆಯಲ್ಲಿ ಪಾಪ ಅಂಗಡಿ ಮುಂದಕ್ಕೆ ಒಂದ್ ಸ್ವಲ್ಪ ಶೆಟರ್ ಹಾಕ್ಸ್ಕೊಂಡು ಅದನ್ನೆಲ್ಲ ಈಗ ಒಂದ್ ತಿಂಗಳಿಂದ ಓಪನ್ ಮಾಡಿಸ್ಕೊಂಡು ತಾವುಗಳೆಲ್ಲ ಬಂದಿದ್ರಿ. ಇದೇ ಕಡ್ಲೆ ಬೀದಿ ಅವ್ರ ವಾರ್ಡಲ್ಲೇ ಆನಂದ್ ಶೋರೂಮ್ ಪಕ್ಕದ, ಹಳೆ ಆನಂದ್ ಶೋರೂಮ್ ಅವ್ರ ಮನೆ ಪಕ್ಕದಲ್ಲಿ ಕಡ್ಲೆ ಬೀದಿನೇ ಬಂದ್ ಮಾಡ್ಕೊಂಡಿದ್ದಾರೆ. ಇದು ಯಾಕೆ ನಗರಸಭೆ ಅಧಿಕಾರಿಗಳಿಗಾಗ್ಲಿ ಅಧ್ಯಕ್ಷರಿಗಾಗ್ಲಿ ಯಾಕೆ ಇದು ಕಣ್ಣಿಗೆ ಕಾಣ್ತಾ ಇಲ್ಲ? ಯಾಕೆ ಕಾಣ್ತಾ ಇಲ್ಲ? ಒಬ್ರು ಶೆಟ್ರು ರೋಡೇ ಬಂದ್ ಮಾಡಿದ್ದಾರೆ, ಕಡ್ಲೆ ಬೀದಿಲಿ ಓಡಾಡಕ್ ಆಗ್ತಾ ಇಲ್ಲ. ಇದನ್ನ ಫಸ್ಟ್ ತೆರವು ಮಾಡಿಸಿ. ಹಾಗೆ ಇಲ್ಲಿ ನಮ್ಮ ಈ ಈ ಒಂದು ಗಲ್ಲಿ ಬರುತ್ತಲ್ಲ, ಇಲ್ಲಿ ಆರಾಮಾಗಿ ಒಂದು ಕಾಂಕ್ರೀಟ್ ರೋಡ್ ಮಾಡ್ಬೋದಾಗಿತ್ತು, ಇಂಟರ್ಲಾಕ್ ಮಾಡಿದ್ದಾರೆ. ಅವಶ್ಯಕತೆ ಇಲ್ಲ. ಬರೀ ಅವಶ್ಯಕತೆ ಇಲ್ದಿರುವಂತ ಕೆಲಸಗಳೇ ನಗರಸಭೆಯಲ್ಲಿ ನಡೀತಿದೆ. ಕಾರಣ ಕಮಿಷನ್ ಅರಸೀಕೆರೆ ನಗರಸಭೆಯಲ್ಲಿ ಕಮಿಷನ್ ಹಾವಳಿ ಹೆಚ್ಚಾಗಿದೆ. ಪಾಪ ಶಾಸಕರಿಗೆ ಗೊತ್ತಾಗಲ್ಲ, ಅವರಿಗೆ ಗೃಹ ಮಂಡಳಿ ಅಧ್ಯಕ್ಷರಾಗ್ಬಿಟ್ಟಿದ್ದಾರೆ. ಬೆಂಗಳೂರು ಅಲ್ಲಿರೋದು ಅರಸೀಕೆರೆಯಲ್ಲಿ ಇರೋದು ಅನ್ನೋ ಗೊಂದಲನೂ ಇದೆ. ಹಾಗಾಗಿ ಶಾಸಕರೇ, ನಾನು ಈ ಮೂಲಕ ನಿಮ್ಗೆ ಮನವಿ ಮಾಡ್ತೀನಿ, ಅರಸೀಕೆರೆ ನಗರಸಭೆಯಲ್ಲಿ ನೀವು ಒಂದ್ ದಿನ ಕುತ್ಕೊಂಡು ಒಂದ್ ಸ್ವಲ್ಪ ಎಲ್ಲ ಕ್ಲೀನ್ ಆಗಿ ನೋಡಿ. ಯಾಕೆಂದ್ರೆ ನಿಮ್ ಶಿಷ್ಯನೇ ಕೂತಿದ್ದಾರೆ ಪಾಪ, ಒಂದ್ ಸ್ವಲ್ಪ ನೀವು ಕೂತ್ರೆ ಏನೇನ್ ನಡೀತಿದೆ ಅನ್ನೋದು ನಮ್ ಗಮನಕ್ಕೆ ಬರುತ್ತೆ. ಹೇಮಾವತಿ ನೀರ್ ತಂದೆ ಅಂತ ಮತ್ತೆ ನೆನ್ನೆನೂ ಹೇಳಿದ್ದಾರೆ. ಇವತ್ತು ಹೇಮಾವತಿ ನೀರು ನಮ್ಮನೆಗೆ ನೀರ್ ಬಿಟ್ಟು ಆರು ದಿನ ಆಗಿದೆ. ನಾನೇ ಟ್ಯಾಂಕರ್ ಅಲ್ಲಿ ಓಡಿಸ್ಕೊಂಡಿದ್ದೀನಿ. ಒಬ್ಬ ನಗರಸಭೆ ಮಾಜಿ ಅಧ್ಯಕ್ಷದ ಮನೆ ಅವ್ರಿಗೆ ನಾನೇ ಟ್ಯಾಂಕರ್ ಅಲ್ಲಿ ನೀರು ಓಡಿಸ್ಕ ಓಡಿಸ್ಕೊಂಡಿದೀನಿ ಅಂದ್ರೆ ಅರಸೀಕೆರೆ ಜನತೆಗೆ ಇನ್ ಯಾವ ಮಟ್ಟದಲ್ಲಿ ನೀರು ಹೋಗ್ತಾ ಇದೆ ಅನ್ನೋದನ್ನ ಶಾಸಕರು ಸ್ವಲ್ಪ ಯೋಚನೆ ಮಾಡ್ಬೇಕು ಅಂತ ಈ ಮೂಲಕ ಕೇಳೋದಕ್ಕೆ ಇಷ್ಟಪಡ್ತೀನಿ.
ಮತ್ತೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತ
ಅದೇ
ಅಲ್ಲ, ನಿಜ ನಿಜವಾದ ಸಮಸ್ಯೆ ಏನದು ನೀರಿಂದು? ನಿಜವಾದ ಸಮಸ್ಯೆ ಅಲ್ಲಿ ಅಲ್ಲಿ ನೀರಿಲ್ವೋ, ಎತ್ತಾ ಇಲ್ವೋ?
ಏನೂ ಇಲ್ಲ, ನೀರಿದೆ, ಎಲ್ಲ ಇದೆ, ಆದ್ರೆ ಮಾಡೋ ಇಚ್ಛಾಶಕ್ತಿ ಇಲ್ಲ.
ಅಲ್ಲ
ನನ್ನ ಕಾಲದಲ್ಲಿ ನಾನು ಒಂದೇ ಒಂದು ದಿನ ನೀರ್ ಬರ್ಲಿಲ್ಲ ಅಂದ್ರೆ ನಾನ್ ಮಧ್ಯರಾತ್ರಿ, ಆಮೇಲೆ ಅನುಭವಸ್ಥರು ಬೇಕು ಸರ್ ಅಲ್ಲಿ. ಆ ಪಾಪ ಮೂರ್ತಿನ ಒಬ್ಬ ವಾಟರ್ ಮ್ಯಾನ್, ಅವನಿಗೆ ಪ್ರತಿ ಇಂಚಿಂಚು ಗೊತ್ತು. ಅವನನ್ನ ತೆಗೆದು ಅಲ್ಲಿ ಎಸ್ ಟಿ ಪಿ ಟ್ಯಾಂಕ್ ಇದನ್ ಕಾಯಕ್ ಹಾಕಿದ್ದಾರೆ ಪಾಪ ಆಯಪ್ಪನ. ಈ ರೀತಿ
ಅಲ್ಲ, ಮೂರ್ ಪಂಪ್ ಏನೋ ಇದೆ, ಒಂದು ಇದಾಗಿ ಆಲ್ಟರ್ನೇಟಿವ್.
ಮೂರ್ ಪಂಪ್
ಆ ಪಂಪ್ಗೆ ಪದೇ ಪದೇ ಸುಟ್ಟಾಯ್ತು ಅಂತ ಏನೋ ಲೆಕ್ಕ.
ಈಗ ಹೊಸ ಮೋಟರ್ ತರಿಸಿದ್ದಾರೆ ಅಧ್ಯಕ್ಷರು,
ಅದೇನೆ ಪದೇ ಪದೇ ಹಾಕಿ ಖರ್ಚು ಮಾಡ್ತಾ ಇದ್ದಾರೆ ಅಂತೇಳಿ ಸುಟ್ಟಾಯ್ತು ಸುಟ್ಟಾಯ್ತು.
ಹೊಸ ಮೋಟರ್ ತರಿಸಿದ್ದಾರೆ. ಆದ್ರೆ ಹೊಸ ಮೋಟರ್ ಇಂದ ನೀರ್ ಎತ್ತೋದಕ್ಕೆ ಆಗ್ತಾ ಇಲ್ಲ ಪಾಪ, ಎಲ್ಲ ಮನೇಲಿ ಬರ್ತಿರ್ಬೇಕಂತೆ. ಆಗ ಹಂಗೆ ಜಲ ಜಲ
ಅಲ್ಲ, ಹೊಸ
ಅದು ಹೊಸ ಮೋಟ್ರು ನೀರ್ ಎತ್ತಲ್ವಲ್ಲ.
ಅದೇ ಬರ್ತಾ ಇಲ್ಲಲ್ಲ ಸರ್.
ನಾನು ಹೇಳೋದೇನ್ ಗೊತ್ತಾ,
ಅದ್ ಆಕ್ಚುಲಿ ಆಯ್ತು, ಘಟನೋತ್ತರ ಮಂಜೂರಾತಿ ಮೇಲೆ ತರಿಸಿದ್ದಾರೆ ಉಪಕರಣ, ಯಾಕೆ ಅದು ರನ್ ಆಗ್ತಾ ಇಲ್ಲ, ಏನಕ್ಕೆ
ಎಷ್ಟು ಲಕ್ಷ ಸರ್?
ಅದ್ ನೋಡ್ಬೇಕೀಗ.
ಹೌದಾ?
ಆಮೇಲೆ ಇನ್ನೊಂದು, ಹಾಸನಲ್ಲಿ ಹಾಸನ್ ನಗರಸಭೆಯಲ್ಲಿ ಯಾವುದೇ ಒಂದು ಟೆಂಡರ್ ಆದ್ರೂ ಪ್ರತಿ ನಗರಸಭಾ ಸದಸ್ಯರ ಮನೆ ಒಂದು ಕಾಪಿ ಕಳಿಸ್ತಾರೆ. ಇಂಥ ಟೆಂಡರ್ನ ನಾವು ಕರೀತಾ ಇದೀವಿ, ಇದಕ್ಕೇನಾದ್ರು ನಿಮ್ದು ಅಬ್ಜೆಕ್ಷನ್ ಇದೆಯಾ, ಏನಿದೆ ಅಂತ. ಇಲ್ಲಿ ನಮ್ಮಲ್ಲಿ ನಗರಸಭೆಯಲ್ಲಿ ಏನು ಇಲ್ಲ, ಅವ್ರಿಗೆ ಬೇಕಾದಂಗ ಟೆಂಡರ್ ಕರ್ಕೊಳ್ಳೋದು, ತಗೊಂಬಂದು ಘಟನಾತ್ತರ ಮಂಜೂರಾತಿ ಮೇರೆಗೆ ಮೀಟಿಂಗ್ ಇಡೋದು, ತರಲ್ಲ.
ಸದಸ್ಯರ ಗಮನಕ್ಕೂ ತರಲ್ಲ.
ಇದು ನಮಗೆ ಇದನ್ನ ಕಳಿಸ್ತಾರೆ.
ನಿಮ್ದ ನಿಮ್ದೆಲ್ಲ ಎರಡನೇ ಪಾಯಿಂಟ್.
ಯಾವ್ದು ಅಂದ್ರೆ ಆ ಹರಾಜು ಇರುತ್ತಲ್ಲ, ಐದು ರೂಪಾಯಿ ಹತ್ತು ರೂಪಾಯಿ ಹರಾಜು, ಹಿಂಗಿಂತ ತಾರೀಕಿದೆ ಬಂದ್ ಭಾಗವಹಿಸಿ, ತೆಂಗಿನಕಾಯಿ ಮರ ಕೀಳ್ ಮರದಲ್ಲಿ ತೆಂಗಿನಕಾಯಿ ಕೀಳ್ತಾ ಇದೀವಿ, ಇದಕ್ ಬಂದ್ ಭಾಗವಹಿಸಿ ಅಂತ ಕಳ್ಸೋದ್ ಅವನ್ ಮಾತ್ರ ಕಳಿಸ್ತಾರೆ. ಇಂಥ ಏನ್ ಟೆಂಡರ್ ಗಳನ್ನ ಕಳ್ಸಲ್ಲ. ಈಗ ಅದಕ್ಕೊಂದು ಇವತ್ತು ಕಮಿಷನರ್ಗೆ ಲೆಟರ್ ಕೊಡ್ತಿದೀವಿ, ಇನ್ಮೇಲೆ ಪ್ರತಿ ಸದಸ್ಯರಿಗೂ ತಿಳಿಸಿ ಮಾಡಿ ಅಂತೇಳಿ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಅಂದ್ರೆ ಮೀಟಿಂಗ್ ಆಗಿಲ್ಲ ಅಂತ ಏನೋ
ಹಾ, ಅದೇ ಬರ್ತೀನಿ. ಈಗ ನಾನು ಅಧ್ಯಕ್ಷ ಕೂತಿದ್ದಾಗ ಪ್ರತಿ ಒಂದು ತಿಂಗಳಿಗೆ ಒಂದು ಮೀಟಿಂಗ್ ಮಾಡ್ಬೇಕು ಅಂತೇಳಿ ನನ್ನ ವಿರುದ್ಧ ಅರ್ಜಿ ಕೊಟ್ಟು ನನ್ನನ್ನ ಅಧ್ಯಕ್ಷ ಸ್ಥಾನದಿಂದ ಮತ್ತು ಸದಸ್ಯ ಸ್ಥಾನದಿಂದ ವಜಾ ಮಾಡಿಸಿದ್ರು. ಯಾರು? ಇವರೇ, ಸಮೀವುಲ್ಲಾ ಸಾಹೇಬ್ರೆ. ಇವತ್ತು ಅದೇ ಹೇಳ್ತಾರಲ್ಲ, ಕೋತಿ ತಾನ್ ತಿಂದ್ ಬೇರೆ ಕೋತಿಗೆ ಒರೆಸ್ಕೊಂಡಂಗೆ. ಆಮೇಲೆ ನಂದೇ ಸಾಮ್ರಾಜ್ಯ ಅನ್ನೋ ಭ್ರಮೆನಲ್ಲಿ ತೇಲಾಡ್ತಿರೋಂತ ಮಹಾನ್ ಭಾವನಿಗೆ ಐದು ತಿಂಗಳಾಗಿದೆ, ಇವತ್ತು ಒಂದ್ ಮೀಟಿಂಗ್ ಕರೆದಿಲ್ಲ. ಯಾಕಂದ್ರೆ ನಗರದಲ್ಲಿ ಏನ್ ಸಮಸ್ಯೆಗಳೇ ಇಲ್ವಾ? ಸಮಸ್ಯೆಗಳೇ ಇಲ್ವೇ ಇಲ್ವಾ? ಚರ್ಚೆ ಮಾಡೋದ್ ಬೇಡವಾ? ಅದಕ್ಕೆ ನಾವು ಈ ದಿನ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ಆ ಪ್ರಾದೇಶಿಕ ಆಯುಕ್ತರಿಗೆ ಒಂದು ದೂರನ್ನು ಕೊಡ್ತಾ ಇದ್ದೀವಿ. ಇವರನ್ನ ನನ್ನನ್ನ ಯಾವ ಸೆಕ್ಷನ್ ಹಾಕಿ ವಜಾ ಮಾಡಿದ್ರು ಅದೇ ಸೆಕ್ಷನ್ ಹಾಕಿ ಈ ಅಧ್ಯಕ್ಷನು ಕೂಡಲೇ ವಜಾ ಮಾಡಬೇಕು ಅಂತೇಳಿ ಆಗ್ರಹ ಪಡಿಸ್ತಾರೆ.
ಈಗಾಗಲೇ ಅವರೆಲ್ಲೋ ನಗರಸಭೆ ವ್ಯಾಪ್ತಿ ಬರೆದಂತಹ ಬೈರನಾಯಕನಹಳ್ಳಿಗೆ ಇವರು ಇಪ್ಪತ್ತೈದು ಲಕ್ಷ ಅನುದಾನ ಸ್ಯಾಂಕ್ಷನ್ ಮಾಡಿದ್ದಾರೆ.
ಸರ್, ಕಾಪಿ ಕೊಡಿ ಅಂತ.
ಆದ್ರೆ ಇಪ್ಪತ್ಮೂರು ಆರು ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಶುಕ್ರವಾರ ಹನ್ನೊಂದು ಮೂವತ್ತು ಗಂಟೆ ಸಭೆ ನಗರಸಭೆ ಸಭಾಂಗಣ ಸಭೆಯಲ್ಲಿ ಕರೆದ ಸಭೆಯಲ್ಲಿ ಅಭಿರಾಮಿ ನಗರಸಭಾ ಸದಸ್ಯರು ಎಸ್ ಸಿ ಎಸ್ ಟಿ ಮಕ್ಕಳು ಅನೇಕ ಜನ ಓದ್ತಿರುವಂತಹ ಪ್ರಿಯದರ್ಶಿನಿ ಶಾಲೆ ಮುಂಭಾಗ ಇಂಟರ್ಲ್ಯಾಕ್ ಅಳವಡಿಸಲು ಒಂದು ಸಬ್ಜೆಕ್ಟ್ ಕೊಟ್ಟಿರ್ತಾರೆ. ಹಾಗೂ ಅಂಗಾಳ ಪರಮೇಶ್ವರ ದೇವಸ್ಥಾನ ಮುಂಭಾಗ ಹೊಸದಾಗಿ ಒಂದು ಮೆಟಲ್ ಐಮಸ್ ದೀಪ ಅಳವಡಿಸಬೇಕಂತ ಮನವಿ ನೀಡಿ ಆ ಮನವಿ ಸಹ ಸಭೆಯಲ್ಲಿ ಚರ್ಚೆಗೆ ಅನುಮೋದನೆ ಆಗಿದೆ. ಆದ್ರೆ ಯಾವುದೇ ಕ್ರಮ ಅವರು ತಗೊಂಡ್ ತಗೊಂಡಿಲ್ಲ ಇವತ್ತರೆಗೂ. ಇದು ದಲಿತ ವಿರೋಧಿ ನೀತಿ ಅನುಸರಿಸಿರುವ ಸಮೀಲ್ ಅವರು ಮಾಡ್ತಿರೋ ಕೆಲಸ. ಈಗಾಗಲೇ ಸ್ಲಮ್ ಬೋರ್ಡ್ ಇಂದ ಸುಮಾರು ಮನೆಗಳು ಸ್ಯಾಂಕ್ಷನ್ ಆಗಿದೆ. ಅಂದ್ರೆ ಇಂದಿರಾನಗರ ಇರ್ಬೋದು, ಸರಸ್ವತಿಪುರಂ ಕಾಮಗಾರಿ ಆಗ್ತಾ ಇದೆ. ಈಗಾಗಲೇ ಮನೋಹರ್ ಉಪಾಧ್ಯಕ್ಷ ವಾರ್ಡ್ ಅಲ್ಲೂ ಕಾಮಗಾರಿ ಆಗ್ತಿದೆ, ಕಲೆಯರಸಿ ವಾರ್ಡಲ್ಲಿ ಆಗ್ತಾ ಇದೆ. ನನ್ನ ವಾರ್ಡಿಗೆ ಸಂಬಂಧಪಟ್ಟ ಐವತ್ನಾಲ್ಕು ಮನೆ ಇದೆ, ಒಂದೇ ಒಂದು ಮನೆ ಕೊಡ್ತಾ ಇಲ್ಲ. ದಲಿತರ ಕಾಳಜಿ ಇಲ್ವಾ ಅಧ್ಯಕ್ಷರಿಗೆ? ನಿಮ್ ಟಾರ್ಗೆಟ್ ಏನು? ನಾವೇ ನಿಮ್ಗೆ ನಮ್ಮ ವಾರ್ಡಲ್ಲಿ ಯಾವುದೇ ಕಾಮಗಾರಿ ಆಗ್ಬೋದು, ಇವತ್ತುವರೆಗೂ ಒಂದೇ ಒಂದು ಸಣ್ಣ ಕಾಮಗಾರಿ ಆಗಿಲ್ಲ. ಎಲ್ಲಾ ಕಾಮಗಾರಿ ತಡೆದಿದೆ. S C B T S ಅಂತ ಸಂಬಂಧಪಟ್ಟ ಕಾಮಗಾರಿ, ನಗರಸಭೆ ಸಂಬಂಧಪಟ್ಟ ಕಾಮಗಾರಿ ಯಾವುದೂ ನಾನು ಮಾಡಲ್ ಆಗ್ತಾ ಇಲ್ಲ. ಆಮೇಲೆ ಈಗಾಗಲೇ ಇವರು ಗ್ಯಾರಂಟಿ ಅಂತ ಕೊಟ್ಬಿಟ್ಟು ಎಲ್ಲ ಹಣನ ಈಗ ಜನರನ್ನ ದಲಿತರನ್ನ ಹೀರ್ತಾ ಇದ್ದಾರೆ ಸರ್. ಒಂದೇ ಸಲ ಬಂದು ಹದಿನಾಲ್ಕು ವರ್ಷದ ನೀವು ಕಂದಾಯ ಕಟ್ಟಬೇಕು, ವಾಟರ್ ಬಿಲ್ ಕಟ್ಟಬೇಕು, ಎಲ್ಲಿಂದ ಕಟ್ತಾರೆ ಜನ? ಕೂಲಿ ಕಾರ್ಮಿಕರು ಅತಿ ಹೆಚ್ಚು ದಲಿತ ಸಮಾಜ ವಾಸ ಮಾಡೋ ಜಾಗ ಆ ಸಮಸ್ಯೆ ಅಂಬೇಡ್ಕರ್ ನಗರ. ಇಲ್ಲಿ ಯಾರು ಎರಡು ದಿವಸ ನೀರು ನಿಲ್ಸಿದ್ರು, ಆಮೇಲೆ ಕುಡಿಯೋ ನೀರು ಒಂದು ಫಿಲ್ಟರ್ ಹಾಕ್ಸಿದ್ರು, ಅದು ಸ್ಟಾಪ್ ಮಾಡಿಸಿದ್ರು ಇದೇ ಸಮಯ ಅವರು. ನೀವು ಇದು ಮಾಡ್ತಿರೋ ಸರಿನಾ? ಇಡೀ ಆ ಸಮಸ್ಯೆ ದಲಿತ ಸಮಾಜ ನಿಮ್ಗೆ ನೋಡ್ತಾ ಇದೆ. ಮುಂದಿನ ನಗರಸಭಾ ಚುನಾವಣೆಗೆ ತಕ್ಕ ಉತ್ತರ ಕೊಡ್ತಾರೆ ನಿಮ್ಗೆ. ನೀವು ಏನು ಹಣ ಕೊಟ್ಟು ಓಟ್ ಹಾಕೋದು ಅಂತ ತಿಳ್ಕೊಂಡಿದ್ದೀರಾ? ಇದನ್ನ ಅವತ್ತಿನ ನಿಮ್ಗೆ ಅಂತ ಅಂತ ನಾನು ಬಿಡಿಸ್ತೀನಿ, ನಿಮ್ಗೆ ವೇದಿಕೆಯಲ್ಲಿ ಹೇಳ್ತೀನಿ, ನೀವು ಮಾಡ್ತೀರಾ ಅನ್ಯಾಯನ.
ಯಾಕೆ ಈ ತರ ಮಾಡ್ತೀರಾ? ದಲಿತರಿಗೆ ಯಾಕೆ ತೊಂದರೆ ಕೊಡ್ತಾ ಇದ್ದೀರಾ? ನಮ್ ಸರ್ಕಾರ ಇದ್ದಾಗ ಶಾಸಕರು ಅನುದಾನ ಕೊಟ್ಟಿರ್ಲಿಲ್ವಾ? ಅದೇ ರೀತಿ ನಾವು ವಿರೋಧ ಇರ್ಬೋದು, ವಿರೋಧ ಪಕ್ಷದಲ್ಲಿ ಇದೀವಿ. ನೀವು ಈ ತರ ಟಾರ್ಗೆಟ್ ಮಾಡ್ಕೊಂಡು ನಮ್ಮ ಅಭಿವೃದ್ಧಿಗೆ ಅಡ್ಗಾಲ ಹಾಕೋದು, ನಾವು ಮಾಡ್ತಾ ಇರೋ ಕೆಲಸಗಳಿಗೆ ಅಡ್ಗಾಲ ಹಾಕೋದು, ನಮ್ಮ ಸಮಾಜದ ನಿರಂತರ ದೌರ್ಜನ್ಯ ಮಾಡ್ತಾ ಇದ್ದೀರಾ. ಇದು ತುಂಬಾ ದಿನ ನಡೆಯಲ್ಲ. ಇದು ತಕ್ಕ ಉತ್ತರ ನಾವು ಕೊಟ್ಟೇ ಕೊಡ್ತೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಬಡಾವಣೆಗಳಲ್ಲಿ ಏನೋ ನೀರು ಕೊಡೋ ಸಮಸ್ಯೆ ಏನಾದ್ರು ಮಾಡಿದ್ರೆ ಸಾವಿರಾರು ಜನ ಹೆಣ್ಮಕ್ಳು ಕರ್ಕೊಂಡ್ ಬಂದು ನಗರಸಭೆ ಮುಂದೆ ಬೃಹತ್ ಪ್ರತಿಭಟನೆ ಮಾಡ್ತೀವಿ. ಇಷ್ಟು ಹೇಳಲು ಬಯಸ್ತೀನಿ ಸರ್.
ಈಗ ಮಾಧ್ಯಮ ಪತ್ರಿಕೆಯವರಿಗೆ ಈಗ ಇಪ್ಪತ್ತು ಕಳ್ಳಿಂಗಿರಿ ರಸ್ತೆ ಇಂದಿರಾನಗರ ಬಾಟ್ಲಿ ನಾಗರಾಜ್ ಮನೆಯಿಂದ ಪ್ಲಾಂಟ್ ವರ್ಗು ಅಂತ ಇಪ್ಪತ್ತೈದು ಲಕ್ಷ ರೂಪಾಯಿ ಶಾಂಕ್ಷನ್ ಮಾಡಿದ್ದಾರೆ. ವರ್ಕ್ ಆರ್ಡರ್ನು ಸಹ ಕೊಟ್ಟಿದ್ದಾರೆ ಅನ್ಸುತ್ತೆ. ಅಲ್ಲಿ ಒಂದು ಮನೆ ಇಲ್ಲ, ಒಂದು ಫಲಾನುಭವಿ ಮನೆ ಇಲ್ಲ. ಚೌಡೇಶ್ ನಗರದಲ್ಲಿ ಸುಮಾರು ಕತ್ಲೆ ಆಗಿದೆ, ಒಂದು ಡಿ ಪಿ ಹಾಕಕ್ ಆಗ್ತಿಲ್ಲ ಇವ್ರಿಗೆ. ಒಳಗಡೆ ಫಲಾನುಭವಿಗೆ ಡಿ ಪಿ ಹಾಕಕ್ ಆಗ್ತಿಲ್ಲ, ಕರೆಂಟ್ ಹೊಡೆಯುತ್ತೆ ಅಂತ ಸಂದರ್ಭ ಬಂದಿದೆ ವಾರ್ಡ್ ನಂಬರ್ ಹತ್ತೊಂಬತ್ತು ಹದಿನೆಂಟರಲ್ಲಿ. ಇವತ್ತು ಇವರ ಲೇಔಟ್ ಅನ್ನು, ಇವರ ಕುಟುಂಬದ ಲೇಔಟ್ ಅನ್ನು ಉಪಯೋಗಿಸಿಕೊಳ್ಳಕ್ಕೆ ಫಲಾನುಭವಿಗಳಿಗೆ ತೊಂದರೆ ಮಾಡುತ್ತಿದ್ದಾರೆ. ಇದೇ ಇಪ್ಪತ್ತೈದು ಲಕ್ಷ ಆ ಪ್ಲಾಂಟ್ ಏನಿದೆ, ಪ್ಲಾಂಟ್ ಸುತ್ತಮುತ್ತ ಏನಿದೆ ಅಲ್ಲಿ ಒಂದು ಮೂರ್ನಾಲ್ಕು ಲಕ್ಷ ರೂಪಾಯಿ ಲೈಟ್ ಹಾಕ್ಸ್ಕೊಳ್ಳಿ ನೀವು. ಪ್ಲಾಂಟ್ ಅಷ್ಟಕ್ಕೊಂದು ಬರೋದಿಲ್ಲ ಎಸ್ಟಿಮೇಟ್ ಮಾಡಿದ್ರೆ. ಆ ರಸ್ತೆನೇ ಸರಿ ಇಲ್ಲ, ಅಲ್ಲಿ ಡ್ರೈನ್ ನೀರ್ ಹರಿತಿದೆ, ಅಲ್ಲಿ ಈ ಸ್ಟ್ರೀಟ್ ಲೈಟ್ ಹಾಕೋ ಅವಶ್ಯಕತೆ ಏನಿದೆ? ಅಲ್ಲಿ ಅಭಿವೃದ್ಧಿ ಮನೆ ಇದಾವ, ಫಲಾನುಭವಿ ಲೆಫ್ಟ್ ರೈಟ್ ಮನೆಗಳಿದಾವ. ಇವೆಲ್ಲ ಆ ರೈತರು ಬೆಳೆದಿರುವ ಜಮೀನನ್ನು ನೀವು ರೈತರಿಗೆ ಮೂರ್ ಲಕ್ಷ ನಾಲ್ಕು ಲಕ್ಷ ಖರೀದಿ ಮಾಡಿ ಲೇಔಟ್ಗಳನ್ನು ಮಾಡಿ ಆ ಜಮೀನನ್ನು ಹಾಳು ಮಾಡಿ ಇವತ್ತು ನೀವು ಆ ದಂಧೆಗೆ ಇಳಿದಿದ್ದೀರಾ. ಅವರ ಕುಟುಂಬ ಹೆಸರಿನಲ್ಲಿ ಮಾಡ್ಕೊಳಕ್ಕೋಸ್ಕರ ನೀವು ಇಪ್ಪತ್ತೈದು ಲಕ್ಷ ರೂಪಾಯಿ ಶಾಂಕ್ಷನ್ ಮಾಡ್ಕೊಂಡು ಈ ಸ್ಟ್ರೀಟ್ ಲೈಟ್ ಅನ್ನು ಉಪಯೋಗಿಸ್ಕೊಂಡು ಈ ತರ ಮಾಡ್ತೀರಾ. ಆಮೇಲೆ ನೋಡಿ, ಇದೇ ಇಂದಿರಾನಗರ ಒಳಗಡೆ ಮೀಟರ್ಗಳು ಕೊಡಕ್ ಆಗ್ತಿಲ್ಲ ಕೆ ಬಿ ಅವರು. ಇವರೇ ಶಾಸಕರೇ ಲೆಟರ್ ಕಳಿಸಿದ್ದಾರೆ, ಕೊಡ್ಸಿದ್ದಾರೆ, ನಗರಸಭೆ ಕಮಿಷನರ್ಗೂ ಒಂದು ಕೊಟ್ಟಿದ್ದೀವಿ. ಆದ್ರೂ ಅಲ್ಲಿ ಸಮಸ್ಯೆ ಅಂತ ಇದೆ. ಕತ್ಲೆಯಲ್ಲಿ ದೀಪ ಹಚ್ಕೊಂಡು ವಿದ್ಯಾಭ್ಯಾಸ ಓದ್ತಿದ್ದಾರೆ, ಸಂಸಾರ ಮಾಡ್ತಿದ್ದಾರೆ. ಹಾವುಗಳ ಕಾಟ ಸಮಸ್ಯೆ. ದಯವಿಟ್ಟು ಈ ಇಪ್ಪತ್ತೈದು ಲಕ್ಷ ಈ ಇಪ್ಪತ್ತೈದು ಲಕ್ಷ ಹಣ ಇದೆಯಲ್ಲ, ಅದರಲ್ಲಿ ನಮ್ಗೆ ಒಂದ್ ಸ್ವಲ್ಪ ಇದ್ ಮಾಡಿ ನೀವು ಇದೇ ಹಣವನ್ನು ಫಲಾನುಭವಿಗೆ ಉಪಯೋಗಿಸೋ ತರ ಮಾಡ್ಕೊಡ್ಬೇಕಂತ.
ಪ್ರಾಜೆಕ್ಟ್ ಪ್ರಾಜೆಕ್ಟ್ ಡೈರೆಕ್ಟರ್ ಏನಂತಾರೆ ಸರ್? ನಿಮ್ಮ ಹಾಸನ ಯೋಜನಾ ನಿರ್ದೇಶಕರು.
ಆಮೇಲೆ ಇದಾಗ್ಲಿಲ್ಲ ಅಂದ್ರೆ ನಮ್ಮ ವಿರೋಧ ಪಕ್ಷದವ್ರಿಗೆ ಮಾಡ್ಕೊಡಕ್ ಆಗ್ಲಿಲ್ಲ ಅಂದ್ರು ನಮ್ಮ ಅರಸೀಕೆರೆ ತಾಲೂಕಲ್ಲಿ ದೊಡ್ಡ ನಮ್ಮ ಮಾಜಿ ಅಧ್ಯಕ್ಷರು ಗಿರೀಶಣ್ಣ ಹೇಳ್ದಂಗೆ ದೊಡ್ಡ ಮಸೀದಿ ಎದುರುಗಡೆ ಡ್ರೈನ್ ನೀರ್ ಹರಿತಿದೆ. ಅದರ ಒಂದು ಸಾವಿರಾರು ಜನ ಇವತ್ತು ಉಪವಾಸ ಇರೋ ಬರ್ತಾರೆ. ಅದರ ಒಂದು ಒಳ್ಳೆ ಅಭಿವೃದ್ಧಿ ಮಾಡ್ಕೊಡಿ ಈ ಹಣದಲ್ಲಿ. ಇದು ಲೇಔಟ್ ಇಂಪ್ರೂವ್ ಮಾಡ್ಕೊಳ್ಳೋಕ್ಕೋಸ್ಕರ ಈ ಪ್ಲಾಂಟ್ ಲೈಟ್ ಅನ್ನು ಉಪಯೋಗಿಸಿದ್ದಾರೆ ನಗರಸಭೆ ದುಡ್ಡು. ಒಂದು ನಗರಸಭೆ ಸದಸ್ಯರ ಗಮನಕ್ಕೆ ಬಂದಿಲ್ಲ ಇದು.
ನಗರಸಭೆ ಈಗ ಏನೇ ಮಾಡಿದ್ರು ನಮಗ್ ಕಳಿಸ್ತಾರೆ, ಯಾವ್ದಾರ ಸಣ್ಣ ಪುಟ್ಟ ಮೀಟಿಂಗ್ ಅದಿದ್ರೆ ನೋಟಿಸ್ ಕಳಿಸ್ತೀರಾ. ಈ ದೊಡ್ಡ ಬಜೆಟ್ ಸದಸ್ಯರುಗಳ ಗಮನಕ್ಕೆ ಯಾಕೆ ತಂದಿಲ್ಲ? ಯಾವ್ದೇ
ಕೊಟ್ಟಿದ್ದೀನಿ. ಯಾವಾಗ ಇಪ್ಪತ್ತೆರಡರಿಂದನೂ ಕೊಟ್ಟಿದ್ದೀನಿ, ಇಪ್ಪತ್ತೆರಡರಲ್ಲಿ ಕೊಟ್ಟಿದ್ದೀನಿ, ಇಪ್ಪತ್ತೊಂದರಲ್ಲಿ ಕೊಟ್ಟಿದ್ದೀನಿ, ಇಪ್ಪತ್ಮೂರಲ್ಲಿ ಕೊಟ್ಟಿದ್ದೀನಿ, ಇಪ್ಪತ್ನಾಲ್ಕರಲ್ಲಿ ಕೊಟ್ಟಿದ್ದೀನಿ. ಅರ್ಜಿ ಕೊಟ್ಟಿದ್ದೀವಿ, ಎರಡು ಮೀಟಿಂಗಲ್ಲಿ ಪಾಸು ಆಗಿದೆ. ಏನೊಂದು ಮೂರು ಲಕ್ಷ ರೂಪಾಯಿ ಅಮೌಂಟ್ ಅಷ್ಟೇನೆ. ಆ ಮೂರು ಲಕ್ಷ ರೂಪಾಯಿ ಅಮೌಂಟನ್ನ ಹಾಕ್ಸ್ತಾ ಇಲ್ಲ. ಒಬ್ಬ ನಮ್ಮ ವಾರ್ಡ್ನವ್ರು ಯಾರೋ ಒಬ್ರು ಹಿರಿಯ ನಾಗರಿಕರು ಟಿ ಟಿ ಚಂದ್ರಣ್ಣ ಅಂತ ಅವ್ರು ಮನೆ ಕೇಳಿದ್ದಾರೆ, ಏ ಅದೊಂದು ನಾಲ್ಕು ವರ್ಷ ಆಯ್ತು ಆಳ್ ಬಿದ್ದು ಹೋಗ್ತಾ ಇದೆ, ಮೂವತ್ತು ಲಕ್ಷ ರೂಪಾಯಿ ದುಡ್ಡು, ಪಾಪ ಬಡವರು ಏನೋ ಒಂದು ಸಣ್ಣ ಪುಟ್ಟ ಶುಭ ಕಾರ್ಯಗಳು ಮಾಡ್ಕೊಂಡು ಇರ್ತಾರೆ, ಅದನ್ನ ಓಪನ್ ಮಾಡೋದು ಅಂತ ಹೇಳಿದ್ರೆ ಇವ್ರು ಹೇಳಿದ್ದಾರೆ ಅಧ್ಯಕ್ಷರು, ಅವ್ರು ನನ್ನ ಹತ್ರ ಬರಕ್ಕೆ ಹೇಳ್ರಿ, ನನಗೆ ಬಂದು ಕೇಳಕ್ಕೆ ಹೇಳ್ರಿ, ನಾನು ಹಾಕೊಡ್ತೀನಿ ಅಂತ. ಇವ್ರ ಮನೆ ಏನಾರ ಜಮೀನು ಮನೆ ಮಾರಿ ತಂದು ನಗರಸಭೆ ನಡೆಸ್ತಾ ಇದ್ರೆ ನಾನು ಹೋಗಿ ಕೇಳ್ತೀನಿ, ಅದರಲ್ಲೇನು ತಪ್ಪಿಲ್ಲ. ಈ ಮೀಟಿಂಗ್ ಅಲ್ಲಿ ಪಾಸ್ ಆಗಿದೆ, ಎಲ್ಲ ಆಗಿದೆ, ಮಾಡಬಾರ್ದು ಉದ್ದೇಶ ಹೆಸರು ತಗೋಬೇಕು, ಹೆಸರು ತಗೋಬೇಕು, ದುಡ್ಡು ಮಾಡಬೇಕು ಅನ್ನೋ ಆಸೆಯಿಂದ ನಾವು ರಾಜಕಾರಣಕ್ಕೆ ಬಂದಿಲ್ಲ, ಸರ್ವಿಸ್ ಮಾಡಕ್ ಬಂದಿದೀವ, ಜನ ಒಪ್ಪುತ್ತಾರೆ ನಮ್ಮನ್ನ. ನೀವೇನಕ್ ಬಂದ್ ಕೂತಿದ್ದೀರಾ ನಗರಸಭೆಯಲ್ಲಿ, ನೀವೇನಕ್ ಬಂದ್ ಮಾಡಿದ್ರೆ ಇಪ್ಪತ್ತ ಈಗ ಈ ಮೀಟಿಂಗ್ ಅಲ್ಲಿ ನಮ್ಗೆ ಪಾಸ್ ಆಗಿದೆ, ಅದು ಏನು ಬರೀ ಬೀದಿ ದೀಪಗಳನ್ನ ಹಾಕ್ಬೇಕು ಅಂತ ಪಾಸ್ ಆಗಿರೋದು, ಒಂದು ಐದು ಲಕ್ಷ ರೂಪಾಯಿ ಅಮೌಂಟ್, ಇಪ್ಪತ್ತೈದು ಲಕ್ಷ ರೂಪಾಯಿ ಅಮೌಂಟ್ ಹಾಕಂತಿರಲ್ಲ, ಜನ ಓಡಾಟ ಹೋಗಿ ದನಗಳಿಗಾರು ಅನುಕೂಲ ಆಗ್ತಿದೆಯಾ? ಆ ದನಗಳು ಓಡಾಡಲ್ಲ ಅಲ್ಲಿ ರಾತ್ರಿ ಹೊತ್ತು, ನೀವು ಅಲ್ಲಿ ಹೋಗಿ ಲೈಟ್ ಹಾಕ್ಸ್ಕೊಂತೀರ. ಹದ್ನಾಲ್ಕು ಎಕರೆ ಜಮೀನಿದೆ, ನಿಮ್ ಲೇಔಟ್ ಮಾಡಕ್ ಹೋಗಿ, ಇದು ನಿಮ್ಗೆ ಸಾರ್ವಜನಿಕರಿಗೆ ಅನುಕೂಲ ಮಾಡುವಂತ ಒಂದು ಅಂದ್ರೆ ಅಭಿವೃದ್ಧಿ ಮಾಡಕ್ಕೆ ಬಂದ್ಬಿಟ್ಟಿದ್ದೀರಾ ನೀವು. ನೀವು ಬಿಟ್ರೆ ಅರಸೀಕೆರೆ ತಾಲೂಕಲ್ಲಿ ಯಾರು ಅಭಿವೃದ್ಧಿ ಮಾಡಲ್ಲ, ಜನಕ್ಕೆ ಗೊತ್ತಾಗೋಗುತ್ತೀಗ. ಯಾಕಂದ್ರೆ ಅಷ್ಟು ಅಭಿವೃದ್ಧಿ ಮಾಡ್ತಾನೇ ಇದ್ದೀರಾ, ಮಾಡ್ತಾನೆ ಇದ್ದೀರಾ. ಈಗ ನೋಡಿ ಆಂಜನೇಯ ಸ್ವಾಮಿ ದೇವಸ್ಥಾನ ಆಯ್ತು
ಇಲ್ಲ, ಕರೆಕ್ಟಾಗಿ ಹೇಳ್ಬೇಕು, ಮಾಡ್ತಿದ್ದಾರೆ ಮಾಡ್ತಿದ್ದಾರೆ.
ಅಲ್ಲ, ಇನ್ನೊಂದ್ ಸ್ವಲ್ಪ ದಿನಕ್ಕೆ ಎಲೆಕ್ಷನ್ ಆಗ್ಬಿಡುತ್ತೆ ಬೇಕಾದ್ರೆ.
ಅಲ್ಲ, ಏನ್ ಅಭಿವೃದ್ಧಿ ಮಾಡ್ತಿದಾರೆ ಅಂತ ಇದ್ರಲ್ಲೇ ಗೊತ್ತಾಯ್ತಲ್ಲ. ಇಪ್ಪತ್ತೈದು ಲಕ್ಷ ರೂಪಾಯಿ ಅಮೌಂಟ್ ಹಾಕ್ತಾರೆ ಅಂದ್ರೆ ಈ ಅಧಿಕಾರಿಗಳಿಗೆ ಏನಾಗ್ತಿದೆ, ಎದುರಿಸಿ ಬದಲಿಸಿ ಪಾಪ ಅವರಿಗೆ ಹಾಕೊಂಡು ಮಾಡ್ತಾರೆ. ನೋಡಿ, ಮೀಟಿಂಗ್ ಅಲ್ಲಿ ಒಂದು ಸಬ್ಜೆಕ್ಟ್ ಇರುತ್ತೆ, ಅದು ಮಾಡೋದು ಒಂದು ಸಬ್ಜೆಕ್ಟ್ ಇರುತ್ತೆ. ನಾವು ಮೂರ್ ಲಕ್ಷ ರೂಪಾಯಿ ಹಾಕಿ ದೇವಸ್ಥಾನದ ಸಮುದಾಯ ಭವನಕ್ಕೆ ಅಂತ ಹೇಳಿ ಹತ್ತು ಸರಿ ಅರ್ಜಿ ಕೊಟ್ಟಿದ್ದೀವಿ, ಆದ್ರೂ ಹಾಕಲ್ಲ.
ಬ್ರಿಡ್ಜ್ ನೋಡಿದ್ರೆ ಹೆಂಗಿದೆ?
ಹೆಸರು ಬಂದ್ಬಿಡ್ತಾರೆ ಸರ್.
ಬ್ರಿಡ್ಜ್ ಬ್ರಿಡ್ಜ್ ಹೆಂಗಿದೆ ನೋಡಿದಿರಾ?
ರಾಜಕಾರಣ ಇವ್ರೊಬ್ರೇ ಮಾಡ್ಬೇಕು, ಅರಸೀಕೆರೆ ಬೇರೆ ಯಾರು ಮಾಡ್ತಾರ? ಇವ್ರೊಬ್ರೇ ಮಾಡ್ಬೇಕು. ಅದಕ್ಕೆ ಹೋಗ್ತಾರೆ. ಆಮೇಲೆ ಈ ನಗರೋತ್ಥಾನದ ಕೆಲಸ ಒಂದ್ ಎರಡ್ ಮೂರ್ ಇದೆ, ಎಸ್ಟಿಮೇಟ್ ಅಲ್ಲಿ ಆಗಿದೆ, ನಮ್ಮ ಮಾರುತಿ ನಗರಕ್ಕೆ ಆಗ್ಬೇಕು ಅಂತ. ಎ ಡಬಲ್ಗೆಲ್ಲ ಫೋನ್ ಮಾಡಿ ಎದುರಿಸಿದ್ದಾರೆ, ಮಾಡಬೇಡಿ, ಮಾಡ್ಕೊಡು ಅಲ್ಲಿ ಅಂತ ಎಲ್ಲ ಮಾರ್ಕ್ ಮಾಡ್ಕೊಂಡಿದೀವಿ. ಮುಂದಿನ ದಿವಸ ಜನ ಕರ್ಕೊಂಡ್ ಬರ್ತೀವಿ, ಇದೆಲ್ಲ ಮಾರ್ಕ್ ಮಾಡಿ ಕೆಲಸ, ರೋಡಿನ ಕೆಲಸ, ಸಿ ಸಿ ರೋಡು, ಟಾರ್ ರೋಡ್ ಒಂದ್ ಎರಡ್ ಮೂರು ಕೆಲಸ ನಿಲ್ಸಿದ್ದಾರೆ ಫೋನ್ ಮಾಡಿ ಮಾಡ್ಕೊಡು ಅಂತ ಹೇಳಿ. ಯಾವ ರೀತಿ ದಬ್ಬಾಳಿಕೆ ಮಾಡ್ತಿದ್ದಾರೆ ಅಂದ್ರೆ ಸ್ವಂತ ದುಡ್ಡಲ್ಲಿ ನಗರಸಭೆ ನಡೆಸ್ತಾ ಇದ್ದಾರೆ ಪಾಪ ಇವರು. ಪಾಪ ಅಧಿಕಾರಿಗಳಿಗೆಲ್ಲ ಸಂಬಳ ಕೊಡ್ತಿರೋದೇ ಇವರು, ಸರ್ಕಾರ ಕೊಡ್ತಾ ಇಲ್ಲ ಇವರಿಗೆ ಸಂಬಳ, ಏನು ಮಾಡಕ್ಕಾಗಲ್ಲ. ಮುಂದಿನ ದಿನಗಳಲ್ಲಿ ಇವರಿಗೆಲ್ಲ ಉತ್ತರ ಕೊಡಿಸ್ತೀವಿ ನಾವು. ಸುಮ್ಮನೆ ಕೂತಿದೀವಿ ಅನ್ಕೊಂಡಿದ್ದಾರೆ, ಜನಕ್ಕೆಲ್ಲ ತೋರಿಸ್ತಾ ಇದೀವಿ ಇವ್ರು ಏನೇನ್ ಮಾಡ್ತಿದಾರೆ ಎಲ್ಲ ಅಂತ ಮಾಡ್ತೀವಿ. ಮುಂದೆ ಅವರು ಮಾಡ್ಲಿ, ನಾವು ಮಾಡೋಣ, ಅದೇನ್ ಮಾಡ್ತಾರೆ ಮಾಡಿ.
ನಗರಸ್ಥಾನ ಇವತ್ತಿನ ದುಡ್ಡಲ್ಲ ಸರ್ ಅದು. ಹಿಂದಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಕಾಲದಲ್ಲಿ ತಂದಿರೋ ಅಮೌಂಟ್. ನಮಗಿರೋದು ರೈಟ್ಸ್ ಹೇಳ್ಬೇಕಂದ್ರೆ ಅಧ್ಯಕ್ಷರಿಗೆ ಸ್ವಲ್ಪ ಗಮನದಲ್ಲಿ ಇರ್ಲಿ, ಯಾವ ಕಾಲದಲ್ಲಿ ಆಯ್ತು, ಯಾವ ಕಾಲದಲ್ಲಿ ಹಣ ಬಿಡುಗಡೆ ಆಯ್ತು. ನಮ್ಮ ವಾರ್ಡಿಗೆ ದುಡ್ಡಿಲ್ಲ.
ನಿಮ್ಮ ಉಪಾಧ್ಯಕ್ಷರಲ್ಲ ಸರ್, ಪಕ್ಷದಲ್ಲಿ ಲೀಡರ್ ನಾವು.
ಏನ್ ಇರ್ತಾರೆ ಸರ್?
ಅಲ್ಲ ರೀ, ಕಾಮಗಾರಿ ನಿಂತ್ಬೇಕಾದ್ರೆ ಇದು ಮಾಡಲ್ಲ ನೀವೆಲ್ಲ ಕುತ್ಕೊಂಡು ಯಾರ್ಯಾರಿಗೆ ಏನೇನು ಅಂತ ಇದು
ಇಲ್ಲ ಇಲ್ಲ, ಆ ತರ ಏನ್ ಮಾಡಲ್ಲ ಸರ್.
ಎಲ್ಲ ಮಾಡಿದೀವಿ ಸರ್. ಈಗ ಅನುದಾನ ಆಗಿಲ್ಲ, ಅಮೌಂಟೇ ಇಲ್ಲ ಅಂತಾರೆ.
ಹಂಗೆ ಮಾಡ್ಬೇಕು ಅಂತ ಹೇಳ್ತಿರೋದು, ಹಂಗ್ ಮಾಡ್ಬೇಕು ಅಂತ ಇವ್ರು ಹೇಳ್ತಿರೋದು, ಹಂಗ್ ನಡೀತಾ ಇಲ್ಲ.
ಈಗ ನಗರ ದುಡ್ಡಲ್ಲ ಹಂಗಲ್ಲ ಸರ್, ನಗರ ದುಡ್ಡು ತಗೊಂಡಾಗ ಗ್ರಾಮಾಂತರ
ಅಲ್ಲ, ಹಾಗೆ ಮಾಡ್ತಿದ್ವಿ ಮುಂಚೆ ಯಾರ್ಯಾರು ಏನಂತ ಏನೇನು
ಸಂಘ
ಮುಂಚೆ
ಇದೆಲ್ಲಿರುತ್ತೆ ಅಮೌಂಟ್?
ಆ ಸಂಘ ಎರಡು ಒಂದೇ ಎಲ್ಲ ತಮ್ಮ ಎಲ್ಲ ತಮ್ಮ
ಸರ್, ಮುಂಚೆ ಈಗ ಈಗ ಮ್ಯಾನ್ಯುವಲ್ ಟೆಂಡರ್ ಮಾಡ್ತಾರೆ ಸರ್.
ಕುತ್ಕೊಂಡು ಇದ್ ಮಾಡಿದಾಗ ಇಷ್ಟು ದುಡ್ಡು ಅಂತ ಇದ್ ಮಾಡಿ.
ಮ್ಯಾನ್ಯುವಲ್ ಮ್ಯಾನ್ಯುವಲ್ ಟೆಂಡರ್ ಅಂತ ಮಾಡ್ತಾರೆ. ಅದೇನು ತುರ್ತು ಸಂದರ್ಭ ಅವಶ್ಯಕತೆ ಇದ್ರೆ ಮ್ಯಾನ್ಯುವಲ್ ಟೆಂಡರ್ ಮಾಡ್ಬೇಕು ಅಂತ ಇದೆ.
ಸರ್ವಾಧಿಕಾರಿ ಇವರು.
ಅದೇನು ಅಂದ್ರೆ ಐದು ಲಕ್ಷದ ಒಳಗೆ ಮ್ಯಾನ್ಯುವಲ್ ಟೆಂಡರ್ ಮಾಡ್ತಾರೆ. ಹಿಂಗೆ ಕಮಿಷನರು ಅಧ್ಯಕ್ಷರು ಬೇರೆ ಬೇಸ್ಕೊಂಡು ಮಾಡ್ತಾರೆ. ಐದು ಲಕ್ಷ ದಾಟಿದ್ರೆ ಈ ಆನ್ಲೈನ್ ಟೆಂಡರ್
ಅಲ್ಲ ಜಿ, ಅಲ್ಲ ಜಿ,
ಅಲ್ಲ, ಆಗ್ಲಿ,
ಬರುತ್ತೆ.
ನಮಗೆ ನಮಗೆ ಗೊತ್ತಿಲ್ಲ.
ಎಷ್ಟಾರಾಗ್ಲಿ ನೀವು ಕಾರ್ಯಯೋಜನೆ ಮಾಡ್ಬೇಕಾದ್ರೆ ಡಿವೈಡ್ ಮಾಡಿ ಅದಕ್ಕೆ
ಅಲ್ಲಲ್ಲ, ಈಗ ಹೇಳೋದೇ ಇಲ್ವಲ್ಲ, ಮ್ಯಾನ್ಯುವಲ್ ಟೆಂಡರ್ ಏನ್ ಮಾಡ್ತಿದೀವಿ ಗೊತ್ತಿರಲ್ಲ. ಈ ಒಂದು ನಾವು ಎಸ್ಟಿಮೇಟ್ ತಮ್
ಮತ್ ನೀವು ನಗರ ಹೆಂಗೆ ಪ್ರತಿನಿಧಿಯಾಗಿ ಕೂತಿರ್ತೀರ
ಅಲ್ಲ ಸರ್,
ಅಲ್ಲ, ಇವ್ರು
ಅಂತ ಅಲ್ಲಿ
ಒಂದ್ ಎಸ್
ಅಧ್ಯಕ್ಷರಾಗಿದ್ದಾಗ
ಬೆಂಚ್ ಕುಂತು ತೆಗೆದು ಮಗದ ಮೇಲೆ ಎಸ್ಬಿಟ್ಟು ಬರೋದು ಬಿಟ್ಟು
ಅಲ್ಲಲ್ಲ, ನೀವು ಒಂದ್ ಎಸ್ಟಿಮೇಟ್ ತಗೋಬೇಕು ಅಂದ್ರೆ ಅರ್ಜಿ ಕೊಡ್ಬೇಕು ಸದಸ್ಯರು.
ಇದೇ ಕೇಸ್ ಆಗುತ್ತೆ ಅಷ್ಟೇ, ಏನ್ರಿ ಆಗುತ್ತೆ?
ಏನಾಗಲ್ಲ ಸರ್, ಅನ್ಯಾಯ ಇನ್ನೇನ್ ಮಾಡ್ಲೇಬೇಕು ಅದನ್ನ.
ಏನು ಅಲ್ಲ, ಇವ್ರು ಅಧ್ಯಕ್ಷರಾಗಿದ್ದಾಗ ಒಂದು ಏನಾರು
ಗುಪ್ತವಾಗಿ ಹೋಗ್ಬಿಡುತ್ತೆ, ಗುಪ್ತವಾಗಿ ಆಗೋಗ್ಬಿಡುತ್ತೆ.
ಇಲ್ಲ ಸರ್, ಆಗಕ್ ಆಗೋದೇ ಇಲ್ಲ, ಸಾಧ್ಯ ಇಲ್ಲ.
ನಾವು ನಮಗೆ ಹೇಳ್ತಿದ್ದಿದ್ದು ನಾವು ನೋಡುವಾಗ ನಗರಸಭೆ ಮೀಟಿಂಗ್ ಅಲ್ಲಿ.
ನೀವು ಅಬ್ಜೆಕ್ಷನ್ ಹಾಕಿದ್ರೆ ಆಗಲ್ಲ. ಹಿಂಗೆ ಇದ್ ಮಾಡಿ.